A1TV news ವೀಕ್ಷಕರಿಗೆ ಸ್ವಾಗತ. ಕರ್ಬಲಾ ಮತ್ತು ಅಹ್ಲೆಬೈತ್ ನ ಹುತಾತ್ಮರ ಪ್ರೀತಿ ಹಾಗೂ ಜ್ಞಾಪಕಾರ್ಥ ರಕ್ತದಾನ ಶಿಬಿರ ಯಶಸ್ವಿ. ಕರ್ಬಲಾ ಮತ್ತು ಅಹ್ಲೆಬೈತ್ ನ ಹುತಾತ್ಮರ ಪ್ರೀತಿ ಹಾಗೂ ಜ್ಞಾಪಕಾರ್ಥ ಖಾಂಕೈ ಚನೋರಿಯಾ ಮತ್ತು ಸರ್ವರಿ ಬೈತುಲ್ ಮಾಲ್ ವೆಲ್ಫೇರ್ ಟ್ರಸ್ಟ್ನ ವತಿಯಿಂದ ನಗರದ ಎಂಜಿ ರಸ್ತೆಯಲ್ಲಿರುವ ಸೆಲಾನಿ ಶಾದಿ ಮಹಲ್ನಲ್ಲಿ ರಕ್ತದಾನ ಶಿಬಿರವನ್ನು ಆಯೋಜಿಸಲಾಗಿತ್ತು. ಇದರಲ್ಲಿ 102 ಯೂನಿಟ್ ರಕ್ತವನ್ನು ಸಂಗ್ರಹಿಸಲಾಯಿತು. ಈ ಸಂದರ್ಭದಲ್ಲಿ ಹಜ್ರತ್ ಸುಲ್ತಾನ್ ಜುಲ್ಫಕರ್ ಅಲಿ ಶಾ ಹುಸೇನಿ ಖಾದ್ರಿ ಸರ್ವರಿ ಅವರು ಕರ್ಬಲಾ ಮತ್ತು ಯಾದ್ ಹುಸೇನ್ ಹುತಾತ್ಮರ ದಿನದ ಪ್ರಯುಕ್ತ ಈ ಟ್ರಸ್ಟ್ನ ಮೇಲ್ವಿಚಾರಣೆಯಲ್ಲಿ ಈ ರಕ್ತದಾನ ಶಿಬಿರವನ್ನು ಆಯೋಜಿಸಿರುವುದಕ್ಕೆ ನಮಗೆ ಸಂತೋಷವಾಗಿದೆ ಎಂದು ಹೇಳಿದರು. ಇದಕ್ಕಾಗಿ ಟ್ರಸ್ಟ್ನ ಎಲ್ಲಾ ಪದಾಧಿಕಾರಿಗಳ ಕಾರ್ಯವನ್ನ ಕೊಂಡಾಡಿದರು. ಪ್ರತಿ ಸಂದರ್ಭದಲ್ಲೂ ಬೇರೊಬ್ಬರ ಜೀವನವನ್ನು ಉಳಿಸಲು ರಕ್ತ ಬೇಕು ಎಂದು ಅವರು ಹೇಳಿದರು. ಯಾವುದೇ ಧರ್ಮದ ಆಲೋಚನೆ ಇಲ್ಲದೆ ಅವಶ್ಯಕವಾದ ಸಮಯದಲ್ಲಿ ರಕ್ತವು ಬಹುಮುಖ್ಯವಾಗಿರುತ್ತದೆ. ಆದ್ದರಿಂದ ದಾನಗಳಲ್ಲಿ ರಕ್ತದಾನವು ಬಹಳ ಪವಿತ್ರವಾಗಿದೆ, ಯಾಕಂದ್ರೆ ಅದು ಅನೇಕ ಜನರ ಜೀವಗಳನ್ನು ಉಳಿಸಬಹುದು. ಯುವ ಮತ್ತು ಆರೋಗ್ಯವಂತ ಜನರು ಸಾಮಾಜಿಕ ಸೇವೆಗಾಗಿ ಇತರರ ಜೀವ ಉಳಿಸುವ ಕೆಲಸದಲ್ಲಿ ಸಕ್ರಿಯವಾಗಿ ಭಾಗವಹಿಸಬೇಕು. ಕಳೆದ 10 ವರ್ಷಗಳಿಂದ ಖಾನ್ಕೈ ಚನೋರಿಯಾ ಸರ್ವರಿ ಬೈತುಲ್ ಮಾಲ್ ವೆಲ್ಫೇರ್ ಟ್ರಸ್ಟ್ನ ಮೇಲ್ವಿಚಾರಣೆಯಲ್ಲಿ ರಕ್ತದಾನ ಶಿಬಿರವನ್ನು ಆಯೋಜಿಸಲಾಗಿದೆ. ಈ ರೀತಿಯಾಗಿ ಇಂದು ಚಿಕ್ಕಬಳ್ಳಾಪುರ ನಗರದಲ್ಲಿ ಈ ರಕ್ತದಾನ ಶಿಬಿರವನ್ನು ಆಯೋಜಿಸಲಾಗಿದೆ. ಇಲ್ಲಿನ ಯುವಕರು ಸಹ ತಮ್ಮ ರಕ್ತದಾನವನ್ನ ಬಹಳ ಆಸಕ್ತಿಯಿಂದ ಮಾಡುತ್ತಿದ್ದಾರೆ. ಈ ಸಂದರ್ಭದಲ್ಲಿ ಟ್ರಸ್ಟ್ನ ಅಧ್ಯಕ್ಷ ಪರಸ್ ಸರ್ವರಿ, ಉಪಾಧ್ಯಕ್ಷ ಶೌಕತ್, ಕಾರ್ಯದರ್ಶಿ ರಿಜ್ವಾನ್ ಪಾಷಾ, ಜಂಟಿ ಕಾರ್ಯದರ್ಶಿ ಯಾಸಿನ್ ಸರ್ವರಿ, ಫಯಾಜ್ ಸರ್ವರಿ, ಅಬ್ರಾರ್ ಸರ್ವರಿ, ಮೊಹಮ್ಮದ್ ಅಲಿ, ಸಬೀರ್, ಜಬೀಉಲ್ಲಾ ಬಾಬಾ, ನಂದಿ ಜಬಿ ಮತ್ತು ಇತರರು ಹಾಜರಿದ್ದು ಈ ರಕ್ತದಾನ ಶಿಬಿರವನ್ನ ಯಶಸ್ವಿಗೊಳಿಸಿದರು.
बचाने के लिए खून का अतिया बहुत ज़रूरी है। इस वजह से हम खून का अतिया देने की कोशिश कर रहे हैं। अल्लाह ताला हमारे इस खिदमत को कबूल फरमाए और अहले बैत की मोहब्बत में पीछे करना चाहिए। अहले बैत की मोहब्बत में जो हमें ये काम कर रहे हैं, अल्लाह ताला हमारे प्रोग्राम को, इस खिदमत को कबूल फरमाए, क्योंकि इसमें मज़हब का तकाजा नहीं है। कोई मज़हब के लिए खून खून हर मज़हब के लिए एक ही खून है और हर मज़हब के लिए ये खून जो है बहुत ज़रूरत है, इंसान की ज़रूरत है। इसके लिए खानखाए चमरिया हुसैनी कादरी सरवरी और सरवरी बैतुल माल से हम जो है खून का अतिया तकरीबन 10 साल से करते आ रहे हैं। इंशाअल्लाह आगे चलकर भी हमें बड़ी तादाद में करने का हमारा इरादा है। हम तमाम आलम इस्लाम के मुसलमानों से ये रिक्वेस्ट करते हैं कि इसमें बढ़ चढ़ कर हिस्सा लें और इंसान की ज़रूरत को पूरी फरमाएं। अस्सलाम वालेकुम रहमतुल्लाहि व बरकातुहू।